ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಈಗ ಅಗ್ನಿಹೋತ್ರದ ಸರಳ ಪ್ರಕ್ರಿಯೆಯನ್ನು ಒಂದೊಂದಾಗಿ ವಿಧಿವಿಧಾನವನ್ನು ನೋಡೋಣ. ಹಾಗೆ ಈ ಒಂದು ಅಗ್ನಿಹೋತ್ರದ ಸೂರ್ಯೋದಯದ ಒಂದು ಈ ಸಂದರ್ಭದಲ್ಲಿ ಮಂತ್ರಸಹಿತವಾಗಿ ಕ್ರಿಯೆಯನ್ನು ಪ್ರಾರಂಭಿಸೋಣ. ಮೊದಲಿಗೆ ದೇಸಿ ಹಸುವಿನ ಭರಣಿಯನ್ನು ಸಣ್ಣ ತುಂಡನ್ನು ನಿಧಾನವಾಗಿ ಈ ಹೋಮಕುಂಡದ ಮಧ್ಯದಲ್ಲಿ ಇಡಬೇಕು. ನಂತರ ಒಂದು 4 ತುಂಡನ್ನು ಈ ಒಂದು ಹೋಮದಲ್ಲಿ ಚೌಕಾಕಾರವಾಗಿ ಇದನ್ನು ಇಡಬೇಕು. ನಂತರ ಮಧ್ಯದಲ್ಲಿ ಸಣ್ಣ ಅಂತರವನ್ನು ಇಟ್ಕೊಳ್ಳೋ ರೀತಿಯಲ್ಲಿ ಇಟ್ಕೊಳ್ಬೇಕು. ಈಗ ತುಪ್ಪದಲ್ಲಿ ಅದ್ದಿರುವಂಥ ಬತ್ತಿಯನ್ನು ನಾವು ಮಧ್ಯದಲ್ಲಿ ಇಟ್ಕೊಳ್ಳೋಣ. ಈಗ ಸೂರ್ಯೋದಯದ ಒಂದು 3 ನಿಮಿಷಕ್ಕೆ ಮೊದಲು ಅಗ್ನಿ ಪ್ರಜ್ವಲವನ್ನು ಮಾಡಿಕೊಳ್ಬೇಕು. ವಿಶ್ವ ಅಗ್ನಿಹೋತ್ರ ಆ್ಯಪ್, ಇದರಲ್ಲಿ ನಮಗೆ ಈ ಆ್ಯಪ್ನ ಸಹಾಯದ ಮೂಲಕ ನೀವಿರುವಂಥ ಸ್ಥಳದ ಸೂರ್ಯೋದಯದ ನಿರ್ದಿಷ್ಟ ಸಮಯವನ್ನು ತಿಳ್ಕೊಳ್ಬೋದು. ಈಗ ಸೂರ್ಯೋದಯದ ಸಂದರ್ಭದಲ್ಲಿ 3 ನಿಮಿಷಕ್ಕೆ ಮೊದಲು ದೀಪ ಪ್ರಜ್ವಲನವನ್ನು ಮಾಡೋಣ. ಇಲ್ಲಿ ಒಂದು ಗಮನಿಸಬೇಕು ವೀಕ್ಷಕರೇ, ಈ ಪ್ರಜ್ವಲವನ್ನು ಮಾಡುವಾಗ ನೀವು ಸರಳವಾಗಿರುವಂಥ ಮಂತ್ರವನ್ನು ಜಪಿಸ್ಬೋದು. ಅಗ್ನಿಗೆ ಅಗ್ನಿ ಗಾಯತ್ರಿ ಮಂತ್ರವನ್ನು ಅಥವಾ ಸರಳವಾದಂಥ ಮಂತ್ರಗಳನ್ನು ಹೇಳ್ಬೋದು. ಮತ್ತೊಂದು, ಯಾವುದೇ ಕಾರಣಕ್ಕೂ ನಾವು ಬೆಂಕಿ ಕಡ್ಡಿಯನ್ನು ಹೋಮದಲ್ಲಿ ಹಾಕಬಾರ್ದು. ಯಾಕೆ ಅಂದರೆ ನಾವಿಲ್ಲಿ ಬಳಸ್ತಿರುವಂಥ ಎಲ್ಲ ವಸ್ತುಗಳು ಕೂಡ ದೇಶೀಯ ವಸ್ತುಗಳಾಗಿದೆ ಮತ್ತು ಇದರಿಂದ ಹೊರಹೊಮ್ಮುವಂಥ ಒಂದು ಪ್ರಕ್ರಿಯೆ ಬಹಳ ಪರಿಸರವನ್ನು ಶುದ್ಧಗೊಳಿಸುತ್ತೆ. ಹಾಗಾಗಿ ಬೆಂಕಿ ಕಡ್ಡಿ ಅಥವಾ ಕೆಮಿಕಲ್ ವಸ್ತುಗಳನ್ನು ನಾವು ಹೋಮದಲ್ಲಿ ಹಾಕಬಾರ್ದು. ಹೀಗೆ ನಿಧಾನವಾಗಿ ಅಗ್ನಿಯ ಪ್ರಜ್ವಲವನ್ನು ಮಾಡಿದ್ದೀವಿ. ಇದಕ್ಕೆ ಸ್ವಲ್ಪ ತುಪ್ಪವನ್ನು ನಾವು ಕೂಡ ಹಾಕ್ಕೊಳ್ಬೇಕು ಸುತ್ತಲೂ.
ಮತ್ತು ಈಗ ಅಕ್ಕಿಯನ್ನು ತುಪ್ಪದೊಂದಿಗೆ ಬೆರೆಸಿ ಎರಡು ಭಾಗವಾಗಿ ಮಾಡಿಕೊಳ್ಬೇಕು. ಯಾಕಂದರೆ ಎರಡು ಮಂತ್ರೋಚ್ಚಾರಣೆ ಇರುತ್ತೆ. ಹಾಗಾಗಿ ಒಂದು ಮಂತ್ರೋಚ್ಚಾರಣೆ ಆಗುವಾಗ ಈ ಒಂದು ಭಾಗವನ್ನು ಹಾಕಬೇಕು, ಎರಡನೇ ಬಾರಿ ಹಾಕುವಾಗ ಎರಡನೆಯದನ್ನು ಹಾಕಬೇಕು. ಸೊ ಈ ರೀತಿ ಭಾಗ ಮಾಡಿ ಇಟ್ಕೊಳ್ಬೇಕು. ಅಗ್ನಿ ಪ್ರಜ್ವಲವಾಗ್ತಾ ಇದೆ. ಸೂರ್ಯೋದಯದ ಸಮಯ ಸಮೀಪಿಸ್ತಾ ಇದೆ. ಇಲ್ಲಿ ತುಂಬ ಪ್ರಮುಖ ಭಾಗ, ಸೂರ್ಯೋದಯದ ನಿರ್ದಿಷ್ಟ ಸಮಯದಲ್ಲಿ ಈ ಅಗ್ನಿಹೋತ್ರವನ್ನು ಮಾಡೋದ್ರಿಂದ ಕಲ್ಪವೃಕ್ಷ, ಕಾಮಧೇನು, ಚಿಂತಾಮಣಿಯಿಂದ ಹೇಗೆ ನಮಗೆ ಇಚ್ಛಾಶಕ್ತಿಗೆ, ಅಂದರೆ ನಾವು ಕೇಳಿದ್ದನ್ನು ಹೇಗೆ ಪಡ್ಕೊಳ್ತೀವಿ, ಆ ನಿಟ್ಟಿನಲ್ಲಿ ಈ ಒಂದು ಅಗ್ನಿಹೋತ್ರದ ಒಂದು ಮಹತ್ವ ತುಂಬ ಪ್ರಭಾವವಾಗಿರುತ್ತೆ. ಈ ಒಂದು ಅಗ್ನಿ ಮುಂದೆ ಕೇಳ್ಕೊಳ್ಳುವಂಥ ಪ್ರಾರ್ಥನೆ ಅದು ಫಲಿಸುತ್ತೆ. ಹಾಗಾಗಿ ಸಮಯ, ಸ್ಥಳ ಮತ್ತು ವಸ್ತುಗಳು ತುಂಬ ಮುಖ್ಯ ಮತ್ತು ಮಂತ್ರ. ಈ ಅಗ್ನಿಹೋತ್ರದಲ್ಲಿ ಇನ್ನೊಂದು ಮೂರು ಅಂಶ ಅಂತ ಹೇಳಿದ್ರೆ ಬೆಳಕು, ಶಾಖ ಮತ್ತು ಮಂತ್ರ ಶಬ್ದ. ಲೈಟ್, ಹೀಟ್, ಸೌಂಡ್ ಇವೆಲ್ಲವೂ ಶಕ್ತಿಯಾಗಿ ಪರಿವರ್ತನೆಗೊಳ್ಳುತ್ತೆ. ಅದು ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನಿರ್ಮಾಣ ಮಾಡುತ್ತೆ. ಈಗ ಸಮಯ, ಸೂರ್ಯೋದಯದ ಸಮಯ ಸಮೀಪಿಸ್ತಾ ಇದೆ. ಈಗ ಕೈನಲ್ಲಿ ಬಟ್ಲಲ್ಲಿ ಇಟ್ಕೊಳ್ಳೋಣ. ಸ್ಪೂನಲ್ಲಿ ನಾವು ಹಾಕ್ಬೋದು ಅಥವಾ ಕೈನಲ್ಲಿ ಅಪಾನವಾಯು ಮುದ್ರೆಯನ್ನು ಮಾಡಿಕೊಂಡು ಮೊದಲನೇ ಆಹುತಿಗೆ ಬೇಕಾದ ತುಪ್ಪ ಮತ್ತು ಅಕ್ಕಿಯನ್ನು ತಗೊಳ್ಳೋಣ. ಮಂತ್ರೋಚ್ಚಾರವನ್ನು ಹೇಳ್ತಾ ಸಮರ್ಪಣೆ ಮಾಡಿಕೊಳ್ಳೋಣ. ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ. ಎರಡನೇ ಆಹುತಿ ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ನಂತರ ನೇರವಾಗಿ ಕೂತು ಅಗ್ನಿಯನ್ನು ದಿಟ್ಟಿಸಿ ನೋಡ್ತಾ ಹೋಗೋಣ. ಪರಿಶುದ್ಧ ಮನಸ್ಸಿನಿಂದ ಶಾಂತ ಸ್ಥಿತಿಯಲ್ಲಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಇದರೊಂದಿಗೆ ಉಸಿರಾಟವನ್ನು ನಿಧಾನಗೊಳಿಸಿ ಹಾಗೂ ದೀರ್ಘವಾಗಿರಲಿ.
ಕೆಲವು ಸೂಚನೆಗಳು. ಅಗ್ನಿಹೋತ್ರ ಸಂದರ್ಭದಲ್ಲಿ ಅಗ್ನಿ ಕಮ್ಮಿ ಆಗೋದು, ಆರಿ ಹೋದರೆ ಊದುವಂಥದ್ದು, ಮತ್ತೊಮ್ಮೆ ಅದನ್ನು ಪ್ರಜ್ವಲಿಸುವಂಥದ್ದು ಮಾಡೋದು ಬೇಡ. ಮತ್ತು ಅಗ್ನಿಕುಂಡದ ತುಂಬ ಹತ್ರ ಕೂತ್ಕೊಳ್ಳೋಕ್ಕಿಂತ ಸ್ವಲ್ಪ ಅಂತರದಲ್ಲಿ ಕೂತಿರಬೇಕು. ಈಗ ಹೇಳಿದ ವಸ್ತುಗಳನ್ನು ಬಿಟ್ಟು ಇನ್ನು ಯಾವ ವಸ್ತುವನ್ನು ನಾವು ಹಾಕಬಾರ್ದು. ಉದಾಹರಣೆಗೆ ಅಗ್ನಿಗೆ ಏನನ್ನು ಕೊಡ್ತಾ ಇದ್ದೀವಿ ಅದರ ಪರಿಣಾಮವನ್ನು ಕೊಡುತ್ತೆ. ಉದಾಹರಣೆಗೆ ಒಣಮೆಣಸಿನ್ಕಾಯನ್ನು ಈ ಅಗ್ನಿಯಲ್ಲಿ ಸಮರ್ಪಿಸಿದರೆ ಆ ಒಂದು ವಾತಾವರಣವನ್ನು ತುಂಬ ಘಾಟಿನ ರೂಪದಲ್ಲಿ ತರುತ್ತೆ. ಏನು ಕೊಡ್ತಾ ಇದ್ದೀವಿ ಅದು ತುಂಬ ಪ್ರಮುಖವಾಗಿರುವಂಥದ್ದು. ಈಗ ಒಂದು ನಿಮಿಷಗಳ ಧ್ಯಾನ, ನಗುಮುಖದೊಂದಿಗೆ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಬನ್ನಿ. ಉಸಿರಾಟ ದೀರ್ಘವಾಗಿ ಮತ್ತು ನಿಧಾನವಾಗಿರಲಿ. ಈಗ ಕೊನೆಯಲ್ಲಿ ನಮಸ್ಕಾರ ಸ್ಥಿತಿಗೆ ಬಂದು ಅಗ್ನಿಹೋತ್ರದ ಕಾರ್ಯ ಸಂಪೂರ್ಣ ಆಗ್ತಿದೆ. ಭಕ್ತಿಯಿಂದ ನಮಸ್ಕರಿಸಿ ನಂತರ 3 ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಮತ್ತೊಮ್ಮೆ ನಮಸ್ಕರಿಸಿ. ಇಲ್ಲಿಗೆ ಅಗ್ನಿಹೋತ್ರದ ವಿಧಿವಿಧಾನಗಳು ಪೂರ್ಣಗೊಳ್ಳುತ್ತೆ. ಇನ್ನೊಂದು ಸೂಚನೆ, ಈ ಅಗ್ನಿಹೋತ್ರದ ನಂತರ ಯಾರಿಗೂ ಕಾಲಿಗೆ ತಾಕೋ ರೀತಿಯಲ್ಲಿ ಈ ವಸ್ತುಗಳನ್ನು ಇಡಬಾರ್ದು. ಸ್ವಲ್ಪ ನೀವು ಎಲ್ಲಿ ಅಗ್ನಿಹೋತ್ರವನ್ನು ಮಾಡ್ತಾ ಇದ್ದೀರೋ ಅಲ್ಲಿ ಸ್ವಲ್ಪ ಸೂಕ್ಷ್ಮತೆ ಇರಲಿ, ಕಾಲಿಗೆ ತಾಕದೇ ರೀತಿಯಲ್ಲಿ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳಿ. ಹಾಗೆ ನಂತರ ಈ ಅಗ್ನಿಹೋತ್ರದ ನಂತರ ಈ ಒಂದು ಭಸ್ಮವು ನಮಗೆ ಚಿಕಿತ್ಸಾ ರೂಪದಲ್ಲಿ ಉಪಯೋಗಕ್ಕೆ ಬರುತ್ತೆ. ಅದನ್ನು ತೆಗೆದಿಡೋಣ ಅಥವಾ ಗಿಡಗಳಿಗೆ ಹಾಕಿ ನಂತರ ನೀರಿನಲ್ಲಿ ಕೂಡ ಹಾಕಿ ಸ್ನಾನ ಮಾಡ್ಬೋದು. ಕುಡಿಯೋ ನೀರಿಗೆ ಹಾಕಿ ಚಿಟಿಕೆಯಷ್ಟು ಹಾಕಿ ಅದನ್ನು ಸೇವನೆ ಮಾಡ್ಬೋದು. ಅದು ನಮಗೆ ಚಿಕಿತ್ಸಾ ರೂಪದಲ್ಲಿ ನಮಗೆ ಪ್ರಯೋಜನಕ್ಕೆ ಬರುತ್ತೆ. ಧನ್ಯವಾದ. ಅಗ್ನಿಹೋತ್ರ ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ವೀಕ್ಷಕರು ಕೇಳ್ತಾಯಿದ್ರು, ಸರ್ ಇದು ಬಹಳ ಸರಳವಾಗಿರುವಂಥ ಹೋಮ, ಇದನ್ನು ಮಾಡಲು ನಮಗೂ ಆಸಕ್ತಿ ಇದೆ, ಆದರೆ ಈ ಸಲಕರಣೆಗಳನ್ನ ಪಡೆಯೋದು ಹೇಗೆ? ಹಾಗಾಗಿ ಇವು ನಿಮಗೆಲ್ಲರಿಗೊಂದು ಮಾಹಿತಿ. ಈ ಒಂದು ಸಲಕರಣೆಯನ್ನು ಖಂಡಿತ ಪಡೆಯಬಹುದಾಗಿದೆ. ಇದಕ್ಕೆ ಒಂದು ಸೆಟ್ಟನ್ನು, ಅಗ್ನಿಹೋತ್ರದ ಸೆಟ್ಟನ್ನು ಸಿಗುತ್ತೆ. ಇದರಲ್ಲಿ ಹೋಮಕುಂಡ, ಹೋಮಕುಂಡದ ಸ್ಟ್ಯಾಂಡು ಮತ್ತು ತಾಮ್ರದ ಬಟ್ಲು, ತಾಮ್ರದ ಸ್ಪೂನು ಮತ್ತು ತಾಮ್ರದ ಹಿಡಿ, ಹೀಗೆ ಈ ಇಷ್ಟು ಸೆಟ್ಟು ನಿಮಗೆ ಸಿಗುತ್ತೆ. ಇದು ಒಂದು ಭಾಗದಲ್ಲಿ ನೀವು ತಗೊಳ್ಬೋದು. ಎರಡನೇದಾಗಿ ಉಳಿದ ವಸ್ತುಗಳನ್ನು, ಏನು ಸಮರ್ಪಣೆ ಮಾಡುವಂಥ ವಸ್ತುಗಳನ್ನು ಸ್ಥಳೀಯವಾಗಿ ಕೂಡ ನೀವು ತಗೊಳ್ಬೋದು ಅಥವಾ ನೀವು ನಮ್ಮಲ್ಲೂ ಕೂಡ ಖರೀದಿಸ್ಬೋದು. ಒಂದು ದೇಸಿ ಗೋವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ಪಾಲಿಷ್ ಆಗದೇ ಇರುವಂಥ ಪೂರ್ಣ ಅಕ್ಕಿ, ಇವು ಕೂಡ ಲಭ್ಯ ಇದೆ. ಕೆಳಗೆ ಬರ್ತಿರುವಂಥ ನಂಬರಿಗೆ ನೀವು ಸಂಪರ್ಕಿಸಿದ್ರೆ ಈ ವಸ್ತುಗಳು ನೀವು ನಮಸ್ಕಾರ, NKR TV ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಈ ಸಂಚಿಕೆಯಲ್ಲಿ ಸಂಜೆ ಹೊತ್ತು ಕಸ ಗುಡಿಸಬಾರದು ಅನ್ನೋದರ ಹಿನ್ನೆಲೆ ಮಹತ್ವವನ್ನು ನಾವು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಬೆಳಗ್ಗೆ ಪ್ರಾರಂಭ ಆಗುವಾಗ ಸೂರ್ಯೋದಯ ಸಮಯದಲ್ಲಿ ಎದ್ದ ತಕ್ಷಣ ಮನೆಯಲ್ಲಿ ಮಾಡುವಂಥ ಕೆಲಸ ಹಾಸಿಗೆಗಳನ್ನು ಶುಚಿಗೊಳಿಸಿ, ಅದಾದ ನಂತರ ಮನೆಯನ್ನು ಶುಚಿಗೊಳಿಸುವಂಥದ್ದು ಪರಿಪಾಠ ಸಹಜವಾಗಿದೆ. ಇದನ್ನು ನೋಡೋದಾದರೆ ಸಾಮಾನ್ಯವಾಗಿ ಈಗಿನ ಒಂದು ಆಧುನಿಕ ಜೀವನದಲ್ಲಿ ಸಾಮಾನ್ಯವಾಗಿ ಮನೆ ಶುಚಿಗೊಳಿಸೋದಂದರೆ ತಿಂಡಿ ಆದ ನಂತರ ಮನೆಯನ್ನು ಶುಭ್ರಗೊಳಿಸುವಂಥದ್ದು, ಸ್ವಚ್ಛಗೊಳಿಸುವಂಥದ್ದು ಪರಿಪಾಠವು ಬೆಳ್ಕೊಂಡು ಬಂದಿದೆ. ಕಾರಣ ಇವತ್ತಿನ ಒಂದು ಏನು ಕಾರ್ಯವೈಖರಿ ಅಥವಾ ನಮ್ಮ ಜೊತೆಗಿರುವಂಥ ಕಮಿಟ್ಮೆಂಟ್ಸ್. ಉದಾಹರಣೆಗೆ ನೋಡೋದಾದರೆ ಮನೆಯಲ್ಲಿ ಮಕ್ಕಳು ಬೇಗ ಶಾಲೆಗೆ ಹೋಗಬೇಕು, ಅವ್ರಿಗೆ ಸಿದ್ಧತೆ ಮಾಡಬೇಕು, ನಂತರ ಮನೆಯ ಕೆಲಸಗಳನ್ನ ಮಾಡುವಂಥ ಪರಿಪಾಠ ಇದೆ. ಹಾಗೆಯೇ ಮನೆಯ ಯಜಮಾನರು ಅವರು ಕೂಡ ಬೆಳಗಿನ ಸಮಯದಲ್ಲಿ ಶಾಲೆಗೆ ಹೋಗಬೇಕಾಗತ್ತೆ, ಅಥವಾ ಅವರು ಕೂಡ ಶಾಲೆಗೆ ಮಗುವನ್ನು ಬಿಟ್ಟು ನಂತರ ಆಫೀಸ್ಗೆ ಹೋಗಬೇಕಾಗತ್ತೆ. ಅವ್ರಿಗೆ ಬೇಕಾದ ತಯಾರಿಗಳನ್ನು ಮಾಡಿಕೊಟ್ಟು ನಂತರ ಮನೆಯ ಗೃಹಿಣಿ ಮನೆಯನ್ನು ಶುಭ್ರಗೊಳಿಸುವಂಥ ವ್ಯವಸ್ಥೆ ಇವತ್ತಿನ ಜೀವನದಲ್ಲಿ ಸಹಜವಾಗಿ ಕಾಣ್ತೀವಿ. ಆದರೆ ಇನ್ನು ಮಧ್ಯಾಹ್ನ ಸಮಯದಲ್ಲಿ ಸಾಮಾನ್ಯವಾಗಿ ಮನೆಯನ್ನು ಗೂಡಿಸುವಂಥದ್ದು, ಸ್ವಚ್ಛ ಮಾಡುವಂಥದ್ದು ಪರಿಪಾಠ ಬಹಳ ಕಡಿಮೆ. ಆದರೆ ಸಂಜೆಯ ಸಮಯದಲ್ಲಿ ಗೋಧೂಳಿ ಸಮಯ ಅಂತ ಹೇಳ್ತೀವಿ. ಈ ಗೋಧೂಳಿ ಸಮಯ ಅಂತ ಹೇಳಿದ್ರೆ ಹಿಂದೆ ಗೋವುಗಳೆಲ್ಲ ಮೇಯ್ದು ಸಂಜೆ ಮನೆಗೆ ಬರುವಾಗ ಆ ಗೋವಿನ ಧೂಳು, ಪಾದದ ಧೂಳಿಂದ ಹೊರಹೊಮ್ಮುವಂಥದ್ದು ಸಮಯಕ್ಕೆ ಗೋಧೂಳಿ ಸಮಯ ಅಂತ. ಇದು ಸಹಜವಾಗಿ ಸಾಮಾನ್ಯವಾಗಿ ಸೂರ್ಯಾಸ್ತಮ ಸಮಯ ಆಗಿರುತ್ತೆ. ಸೂರ್ಯಾಸ್ತಮ ಸಮಯ ಅಂತ ಹೇಳಿದ್ರೆ ಅದು ಹಗಲೂ ಅಲ್ಲ, ಕತ್ತಲೂ ಅಲ್ಲ, ಅದೆರಡರ ಮಿಶ್ರಮವಾಗಿರುವಂಥ ಸಮಯವೇ ಈ ಒಂದು ಸೂರ್ಯಾಸ್ತಮ ಸಮಯ. ಅಲ್ಲಿ ಗಮನಿಸೋದಾದರೆ ಈ ಸಂಜೆ ಸಮಯದಲ್ಲಿ ಇದಕ್ಕಿಂತ ಮೊದಲೇ ಮನೆಯನ್ನು ಸ್ವಚ್ಛಗೊಳಿಸಿ ದೇವರ ಮಂದಿರದಲ್ಲಿ ದೀಪವನ್ನು ಬೆಳಗಿ ಆ ಮಹಾಲಕ್ಷ್ಮಿಯನ್ನು ಸ್ವಾಗತ ಮಾಡಿ ಲಕ್ಷ್ಮೀ ಕೃಪಾ ಕಟಾಕ್ಷವನ್ನು ಪಡೆಯುವಂಥ ಸಮಯ. ಇದಾದ ಮೇಲೆ ಸಂಜೆ ನಂತರ ದೀಪ ಹಚ್ಚಿದ ನಂತರ ಮನೆಯನ್ನು ಶುಚಿಗೊಳಿಸುವಂಥ ಪರಿಪಾಠ ಇಲ್ಲ. ಯಾಕೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಈ ಹಿನ್ನೆಲೆಯನ್ನು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಮನೆಯನ್ನು ಗೃಹಿಣಿ ಮತ್ತು ಈ ಒಂದು ಪರಿಪಾಠವನ್ನು ಹಿಂದಿನಿಂದ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಈಗ ಅದರ ಬಹಳವಾದ ಹಿನ್ನೆಲೆ ಯಾಕೆ ಈ ಕಾರಣವನ್ನು ನಮಗೆ ಸಾಮಾನ್ಯವಾಗಿ ಗೊತ್ತಿಲ್ಲ. ನಮ್ಗೆ ಗೊತ್ತಿರೋದಂದರೆ ಸಂಜೆ ಮನೆಯನ್ನು ಶುಭ್ರಗೊಳಿಸಿ ದೀಪವನ್ನು ಹಚ್ಚಬೇಕು, ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ, ಅವಳನ್ನು ಸ್ವಾಗತಿಸಬೇಕು ಅನ್ನೋದು ಒಂದು ಭಾಗ. ಆದರೆ ಹಿಂದಿನ ದಿನಗಳಲ್ಲಿ ಈ ಮನೆಗಳಲ್ಲಿ ಏನಂದರೆ ಸಮೃದ್ಧವಾಗಿತ್ತು.
ನಾವೆಲ್ಲ ಕೇಳಿರ್ತೀವಿ, ವಿಜಯನಗರ ಸಾಮ್ರಾಜ್ಯದಲ್ಲಿ ರಸ್ತೆಗಳಲ್ಲಿ ಚಿನ್ನಗಳನ್ನು ಕಳ್ಳೇಪೂರಿಯಂತೆ ಮಾರಾಟ ಮಾಡ್ತಾಯಿದ್ರು. ವಜ್ರ ವೈಡೂರ್ಯಗಳನ್ನು ಸಂತೆ ಬದಿಯಲ್ಲಿ ಇವತ್ತು ನೀವು ಕಾಣೋ ರೀತಿಯಲ್ಲಿ ಹಲವಾರು ವಸ್ತುಗಳನ್ನು ಹೇಗೆ ನಾವು ರಸ್ತೆ ಬದಿಯಲ್ಲಿ ಮಾರ್ತಾರೆ, ಹಾಗೆ ಚಿನ್ನ ವಜ್ರ ವೈಡೂರ್ಯಗಳನ್ನು ಸೇರುಗಟ್ಟಲಲ್ಲಿ ಹಳದು ಹಾಕ್ತಾಯಿದ್ರು. ಆ ರೀತಿಯಾದ ಸಮೃದ್ಧವಾದಂಥ ಭಾರತ ಇದು, ಸಮೃದ್ಧವಾದಂಥ ಕರ್ನಾಟಕ ಇದು. ಹಾಗಾಗಿ ಮನೆಗಳಲ್ಲಿ ಈ ಥರ ಎಲ್ಲ ವಸ್ತುಗಳು ಯಥೇಚ್ಛವಾಗಿ, ಮನೆಗಳಲ್ಲಿ ಚಿನ್ನಾಭರಣಗಳು ಯಥೇಚ್ಛವಾಗಿತ್ತು. ಇನ್ನೂ ಒಂದು ಗಮನಿಸಬೇಕಾದ್ರೆ, ಇವತ್ತಿನ ರೀತಿಯಲ್ಲಿ ವಿದ್ಯುತ್ ದೀಪಗಳಿರಲಿಲ್ಲ. ಹಿಂದೆ ಚಿಮಣಿ ದೀಪಗಳನ್ನು ಬಳಸ್ತಾ ಇದ್ರು. ನಾವೆಲ್ಲ ಗಮನಿಸಿರ್ಬೋದು, ಹಣತೆ ದೀಪಗಳನ್ನು ಬಳಸ್ತಾ ಇದ್ರು. ಕಾಲಕ್ರಮೇಣಗಳು ಬಳಸ್ತಾ ಇದ್ದಾಗೆ ಸೀಮೆಎಣ್ಣೆ ಬುಟ್ಟಿಯ ಬಳಕೆ ಬಂತು. ಆದರೆ ಹಿಂದೆ ಹಣತೆಯನ್ನು ಬಳಸಿ ಮನೆಯಲ್ಲಿ ದೀಪವನ್ನು ಹೊತ್ತಿಸ್ತಾ ಇದ್ರು. ಹಾಗೇನಾದರೂ ಸಂಜೆ ಸಮಯ ಈ ಕತ್ತಲಿನ ಸಮಯದಲ್ಲಿ ಕಡಿಮೆ ಬೆಳಕಿನಲ್ಲಿ ಮನೆಯನ್ನು ಸ್ವಚ್ಛಗೊಳಿಸಿದ್ರೆ ಮನೆಯಲ್ಲಿದ್ದಂಥ ವಸ್ತುಗಳು, ಅಂದರೆ ಯಥೇಚ್ಛವಾಗಿ ಇದ್ದಂಥ ವಸ್ತುಗಳಾಗಿದ್ದಂಥ ಚಿನ್ನಾಭರಣಗಳು, ವಜ್ರ ವೈಡೂರ್ಯಗಳು ಕಸದೊಂದಿಗೆ ಸೇರ್ಕೊಳ್ತಿತ್ತು. ಈ ಕಸದೊಂದಿಗೆ ಸೇರ್ಕೊಂಡಂಥ ವಸ್ತುಗಳು ಹೊರ ಹಾಕಿದಾಗ ನಾವು ಅದನ್ನು ಕಳ್ಕೊಳ್ತಿದ್ವಿ. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಹಿರಿಯರು ಏನು ಮಾಡಿದ್ರು, ಹಗಲಿರುವ ಸಮಯದಲ್ಲೇ ಮನೆಯನ್ನು ಸ್ವಚ್ಛಗೊಳಿಸಬೇಕು, ಸಂಜೆ ದೀಪ ಹಚ್ಚಿದ ನಂತರ ನಾವು ಸ್ವಚ್ಛಗೊಳಿಸೋಗಿಲ್ಲ ಅನ್ನುವ ಒಂದು ಆಚರಣೆಯನ್ನು ತಗೊಂಡು ಬಂದರು. ಕಾರಣ, ಮನೆಯಲ್ಲಿರುವಂಥ ಸಂಪತ್ತು ಹೊರಗಡೆ ಹೋಗದೇ ಇರಲಿ ಅನ್ನುವ ಹಿನ್ನೆಲೆಯಲ್ಲಿ ಈ ಒಂದು ಆಚರಣೆಯನ್ನು ತಂದರು. ನಾವು ಸಾಮಾನ್ಯ ನಿಮ್ಗೆ ಗೊತ್ತಿರ್ಬೋದು, ಮನೆಯಲ್ಲಿ ಬೆಳಗಿಸಿರುವಂಥ ದೀಪ ಏನಿದೆ, ಆ ದೀಪದ ಬೆಳಕು ಕಡಿಮೆ ಇರುತ್ತೆ, ಆ ಒಂದು ಸ್ಥಳಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಇಡೀ ಮನೆಗೆ ಆ ಬೆಳಕು ಪೂರ್ಣವಾಗಿರೋದಿಲ್ಲ, ಹೆಚ್ಚಿನ ಭಾಗ ಕತ್ಲು ಆವರಿಸಿರುತ್ತೆ. ಆ ದೃಷ್ಟಿಯಿಂದನೇ ದೀಪ ಹಚ್ಚಿದ ಮೇಲೆ ಮನೆಯನ್ನು ಸ್ವಚ್ಛಗೊಳಿಸಬಾರ್ದು, ಗೂಡಿಸಬಾರ್ದು, ಪರ್ಕೆಯನ್ನು ಬಳಸಬಾರ್ದು ಅನ್ನೋದನ್ನು ತಗೊಂಡು ಬಂದರು. ಇವತ್ತಿನ ದಿನಗಳಿಗೆ ನಾವು ಹೋಲಿಕೆ ಮಾಡಿದ್ರೆ ವಿದ್ಯುತ್ ದೀಪಗಳು ಮನೆಯನ್ನು ಪೂರ್ಣವಾಗಿ ಆವರಿಸಿದೆ. ಮನೆಯ ಹೊರಗಡೆ, ರಸ್ತೆ, ಮನೆಯ ಒಳಭಾಗ, ಎಲ್ಲ ಕೊಠಡಿಗಳು ಕೂಡ ವಿದ್ಯುತ್ ದೀಪಗಳನ್ನು ಬಳಸೋದ್ರಿಂದ ಈ ಸಮಸ್ಯೆ ಇಲ್ಲ. ಆದರೆ ಈ ಹಿರಿಯರು ಹೇಳಿರೋ ವಿಚಾರದಲ್ಲಿ ಇನ್ನೊಂದು ಮಹತ್ವವನ್ನು ನೋಡೋದಾದರೆ, ಸಂಜೆ ಸಮಯ ಮಹಾಲಕ್ಷ್ಮಿ ಮನೆಗೆ ಬರುವಂಥದ್ದು ಮತ್ತು ಲಕ್ಷ್ಮೀ ಕಟಾಕ್ಷವನ್ನು ಪಡ್ಕೊಳ್ಳೋದಕ್ಕೆ ಅದು ಸುಸಂದರ್ಭ. ಆ ಸುಗಳಿಗೆಯಲ್ಲಿ ಆ ಒಂದು ಮನೆಯಲ್ಲಿ ದೀಪವನ್ನು ಬೆಳಗಿ ಮನೆಗೆ ಬರುವ ಮಹಾಲಕ್ಷ್ಮಿಯನ್ನು ಸ್ವಾಗತಗೊಳಿಸಿಕೊಳ್ಳುವಂಥದ್ದು ಮತ್ತು ಲಕ್ಷ್ಮೀ ಕೃಪೆಗೆ ಪಾತ್ರರಾಗಿ ಲಕ್ಷ್ಮೀ ಕಟಾಕ್ಷವನ್ನು ಪಡಿಬಹುದಾಗಿದೆ. ಇಲ್ಲಿ ಇನ್ನಷ್ಟು ನಾವು ಗಮನಿಸಬೇಕಾಗಿರೋ ಅಂದರೆ, ಈ ಆಧುನಿಕ ಜೀವನದಲ್ಲಿ ವಿದ್ಯುತ್ ದೀಪಗಳು ಬಳಕೆಗೆ ಬಂದ ಮೇಲೆ ಸಾಕಷ್ಟು ಅನಾಹುತಗಳು ಕಾಯ್ತವೆ. ಹಿಂದೆ ನೀವು ಸಾಮಾನ್ಯವಾಗಿ ಗಮನಿಸಿ, ದೀಪವನ್ನು ಬಳಸ್ಕೊಂಡು ಅಥವಾ ಈ ಚಿಮಣಿ ದೀಪಗಳನ್ನು ಬಳಸುವಾಗ, ಪಂಜುಗಳನ್ನು ಬಳಸುವಾಗ ಅನಾಹುತಗಳು ಕಡಿಮೆ ಇತ್ತು. ಯಾರೋ ಈಗ ಗಮನಿಸಿ ನೋಡಿ, ಎಲೆಕ್ಟ್ರಿಕ್ ಶಾಕಿಂದ ಮನೆಯಲ್ಲಿರುವಂಥ ಮಕ್ಕಳು ಸಾವನ್ನಪ್ಪಿರೋ ಸಂಖ್ಯೆಗಳು ಹೆಚ್ಚಾಗ್ತಾ ಇದೆ ಮತ್ತು ವಿದ್ಯುತ್ ದೀಪಗಳಿಂದ ಆಗ್ತಿರುವ ಅನಾಹುತದಿಂದ ಕೂಡ ಹೆಚ್ಚಾಗ್ತಾ ಇದೆ. ಹಾಗಾಗಿ ಮನೆಯಲ್ಲಿರುವಂಥ ಎಲ್ಲ ಸದಸ್ಯರು ಸ್ವಲ್ಪ ಗಮನಿಸಬೇಕು. ಯಾವುದೇ ರೀತಿಯ ಅನಾಹುತ ಆಗದಾಗೆ ಅಥವಾ ಹೊರಗಡೆ ವೈರ್ಗಳು ಬಂದಿರೋದು, ಜೋತು ಬಿದ್ದಿರೋದು, ಆ ಒಂದು ಎಲೆಕ್ಟ್ರಿಕಲ್ ಸಂಬಂಧಪಟ್ಟಂಥ ವಸ್ತುಗಳು ಯಾವುದೇ ರೀತಿ ಕಣ್ಣಿಗೆ ಕಾಣದ ರೀತಿಯಲ್ಲಿ, ಕೈಗೆ ಸಿಗದೆ ರೀತಿಯಲ್ಲಿ ಮತ್ತು ನೆಲದ ಮೇಲೆ ಹೋಗಿರುವಂಥದ್ದು, ಇವುಗಳೆಲ್ಲ ಸ್ವಲ್ಪ ಗಮನಿಸಬೇಕಾಗಿರುತ್ತೆ. ವಿಶೇಷವಾಗಿ ಈ ಒಂದು ಮಳೆಗಾಲ ಸಮಯದಲ್ಲಿ ಮರಗಳು ವಾಲ್ದಾಗ ಅಥವಾ ರಸ್ತೆ ಬದಿಯಲ್ಲಿ ಮೆರವಣಿಗೆಗಳು ಹೋದಾಗ ಅಲ್ಲಿ ಆಗಿರುವಂಥ ಅನಾಹುತಗಳು ಸ್ವಲ್ಪ ಗಮನಿಸಬೇಕು. ಅದರ ಮೇಲೇ ನಾವು ವಾಹನವನ್ನು ಚಲಾಯಿಸೋದು ಅಥವಾ ರಸ್ತೆ ಬದಿಯಲ್ಲಿ ವೈರ್ಗಳು ಗಾಳಿಗೆ ಅಥವಾ ಮರಗಳು ಉರುಳು ಬಿದ್ದಾಗ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಾವು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು ಹೊರಗಡೆ. ಮತ್ತು ಇವತ್ತಿನ ದಿನಗಳಲ್ಲಿ ಮನೆಗಳಲ್ಲಿ ನಾವು ಬಳಸುವಾಗ ಬಿಸಿ ನೀರು ಕಾಯಿಸ್ಕೊಳ್ಳಿಕ್ಕೆ ಹೀಟರ್ಗಳನ್ನ ಬಳಸ್ತೀವಿ. ಅವುಗಳನ್ನ ಬಳಸುವಾಗ ಸ್ವಲ್ಪ ಜಾಗೃತಿಯನ್ನು ನಾವು ವಹಿಸೋದು ತುಂಬ ಮುಖ್ಯವಾಗುತ್ತೆ. ಹಾಗಾಗಿ ಇವತ್ತಿನ ದಿನಗಳಲ್ಲಿ ನಮಗೆ ಸದಾ ಮನೆಯಲ್ಲಿ ವಿದ್ಯುತ್ ದೀಪಗಳನ್ನು ಬಳಕೆ ಆಗೋದ್ರಿಂದ ಈ ಎಲ್ಲ ಸಮಸ್ಯೆಗಳು, ಅಂದರೆ ಬೆಳಕಿನ ಸಮಸ್ಯೆಗಳು ಇಲ್ಲದೆ ಹೋದರೂ ಕೂಡ ಅದರಿಂದ ಆಗುವಂಥ ಅನಾಹುತಗಳ ಬಗ್ಗೆ ನಾವು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಸೊ ಇದರೊಂದಿಗೆ ನಾವು ಇನ್ನೊಂದಷ್ಟು ಗಮನಿಸಬೇಕಾಗಿರೋ ಅಂಶ ಅಂತ ಹೇಳಿದ್ರೆ ವ್ಯರ್ಥ ಮಾಡದೇ ಇರೋದು. ಯಾಕೆ ಅಂತ ಹೇಳಿದ್ರೆ ವಿದ್ಯುತ್ ದೀಪಗಳನ್ನು ನಾವು ಬಳಸ್ತಾ ಇದ್ದೀವಿ, ಆದರೆ ಅದರ ಶೇಖರಣೆ ಕೂಡ ನಮಗೆ ಮುಖ್ಯವಾಗಿರುವಂಥದ್ದು. ಹಾಗಾಗಿ ನಾವು ಎಷ್ಟು ಶೇಖರಣೆಯನ್ನು ಮಾಡ್ಕೊಳ್ತೀವಿ ಅಷ್ಟು ನಮಗೆ ಉತ್ತಮ. ಅದು ಸಾಮಾನ್ಯವಾಗಿ ಮನೆಯಲ್ಲಿದ್ದಾಗ ಫ್ಯಾನು, ಲೈಟು ಹೊರಗಡೆ ಹೋಗುವಾಗ ಆಫ್ ಮಾಡೋದು ಉತ್ತಮ. ಒಮ್ಮೆ ಅದನ್ನು ಗಮನಿಸಬೇಕು. ಇಲ್ಲದೆ ಹೋದರೆ ಸರ್ವೇ ಸಾಮಾನ್ಯವಾಗಿ ಮನೆಗಳಲ್ಲಿ ಮಕ್ಕಳು ಮಾಡುವ ತಪ್ಪುಗಳಂತ ಹೇಳಿದ್ರೆ ಆ ಕೊಠಡಿಯಿಂದ ಹೊರಗಡೆ ಬರಬೇಕಾದ್ರೆ ಲೈಟು ಮತ್ತು ಫ್ಯಾನನ್ನು ಆಫ್ ಮಾಡೋದಿಲ್ಲ. ಇದು ಕಚೇರಿಗೂ ಅನ್ವಯ ಆಗುತ್ತೆ, ಶಾಲೆಗಳಿಗೆ ಅನ್ವಯ ಆಗುತ್ತೆ. ಹೊರಗಡೆ ಎಲ್ಲಿದ್ದರೂ ಕೂಡ ನಾವು ದಯಮಾಡಿ ನಾವು ಗಮನಿಸಬೇಕು. ಒಮ್ಮೆ ನಾವು ಹೊರಗಡೆ ಬರಬೇಕಾದ್ರೆ ಫ್ಯಾನು, ಲೈಟ್ಗಳು ಇದೆಲ್ಲ ಬಂದಾಗಿದೆಯಾ, ಅದೆಲ್ಲ ವ್ಯರ್ಥ ಆಗದಾಗೆ ನೋಡ್ಕೊಳ್ಬೇಕಾಗಿದೆ. ಯಾಕೆಂದರೆ ನೀರು, ವಿದ್ಯುತ್ ಇವೆಲ್ಲವೂ ಕೂಡ ತುಂಬ ಅಮೂಲ್ಯವಾಗಿರುವಂಥದ್ದು. ಅದನ್ನು ಯಾವುದೇ ಕಾರಣಕ್ಕೂ ನಾವು ಎಲ್ಲಿದ್ದರೂ ಕೂಡ ವ್ಯರ್ಥ ಮಾಡಬಾರ್ದು. ಅದನ್ನು ನಾವು ಉಳಿಸ್ಕೋಬೇಕು. ಮುಂದಿನ ದಿನಗಳಿಗೆ ಅದು ನಮಗೆ ಉಪಯುಕ್ತವಾಗಿ ನಮಗೆ ಆಗುತ್ತೆ. ಮತ್ತು ಮನೆಯಲ್ಲಿ ಇದು ಕಡೆ ಹೆಚ್ಚು ಗಮನವನ್ನು ಕೊಡಬೇಕು. ಉದಾಹರಣೆಗೆ ನೀರು ಮೋಟ್ರನ್ನ ಆನ್ ಮಾಡ್ತೀವಿ, ನೀರು ಮೇಲೆ ತುಂಬುತ್ತೆ, ಶೇಖರಣೆ ಆಗುತ್ತೆ, ತುಂಬಿ ಹೋಗ್ತಾ ಇರುತ್ತೆ, ಅದನ್ನು ಗಮನಿಸೋದೇ ಇಲ್ಲ. ಅಲ್ಲಿ ಎರಡೂ ಕೂಡ ವೇಸ್ಟು. ಏನಂತ ಹೇಳಿದ್ರೆ ಒಂದು ನೀರು ತುಂಬಿ ಹೋಗ್ತಾ ಇದೆ ವಿದ್ಯುತ್, ಇದು ಕೂಡ ಓಡ್ತಾ ಇದೆ. ಈ ಎರಡರ ಪರಿಣಾಮವಾಗಿ ನಾವು ವ್ಯರ್ಥವಾಗ್ತಾ ಇದೆ. ಈ ಥರ ವ್ಯರ್ಥ ಆಗದಾಗೆ ನಾವು ಗಮನ ಕೊಡಬೇಕು ಇವತ್ತಿನ ದಿನಗಳಲ್ಲಿ. ಹಾಗಾಗಿ ಇವೆಲ್ಲ ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಒಳ್ಳೆಯ ಆಚರಣೆಗಳನ್ನು ನಾವು ಮಾಡ್ತಾ ಹೋಗೋಣ. ಮತ್ತು ಸಂಜೆ ಸಮಯ ಮನೆಯಲ್ಲಿ ದೀಪ ಬೆಳಗಿಸಿ ಲಕ್ಷ್ಮೀ ಕೃಪೆಗೆ ಮತ್ತು ಲಕ್ಷ್ಮೀ ಕಟಾಕ್ಷಕ್ಕೆ ಪಾತ್ರರಾಗೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.